ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅದನ್ನ ಅವಸರದಾಗ ನೀವು ಅದನ್ನ ನೋಟಿಫಿಕೇಶನ್ ಬಂದ್ ಇಟ್ಟಿರ್ಬಿಟ್ಟಿರ್ತೀರಿ. ಪಾಪ ಕೆಲ್ಸದ ಅದನ್ನ ಚಾಲು ಮಾಡ್ರಿ. ಹಾ? ಹೊಸ ವಿಡಿಯೋ ಬಂದ್ರೆ ನೋಟಿಫಿಕೇಶನ್ ಬರ್ತಾ. ಮತ್ತೆ ಏನಿಲ್ರೆ, ಈ ವಿಡಿಯೋ ದಯವಿಟ್ಟು ಹೇಳ್ತೇನೆ ನಾನು, ಪ್ಲೀಸ್ ದಂಡಿ ಮಠ ನೋಡ್ರಿ. ಅರ್ಧ ಮುರ್ಧ ಒಟ್ಟ ವಿಡಿಯೋ ನೋಡ್ಬೇಡ. ಅವಸರ ಇತ್ತಂದ್ರ ಆಮೇಲೆ ನೋಡ್ರಿ. ನೀವು ಕೆಲ್ಸದ ಒತ್ತ
ಹೋಗತಿದ್ವಿ ನಾವು ಓಡಿ, ಇರ್ತಿದ್ವಿ ಅಮ್ಮೋ ನಾವು ಕೂಡಿ, ಸೂರ್ಯ ಚಂದ್ರ ನೆರಳಲ್ಲೇ ಜೀವನ ಮಾಡೋನು ಜೋಡಿಲೆ. ಆದರೂ ನಿಮ್ಮನ್ನವರೆದರಲ್ಲಿ ತಲೆಬಾಗಿ ಸಂಸಾರ ಮಾಡೋನಲೆ, ನೀ ಇದ್ರ ನನ್ನ ಜೋಡಿಲೆ, ಊರ ಮಂದಿ ಬಂದರು ಅಂಜದು ಬಿಡಲೆ. ಇಷ್ಟ್ ನಿರ್ಧಾರ ಮಾಡಿರೋ ನಾಲೆ, ಬಿಟ್ಟೋಗ್ತೀಯಂತ ತಿಳಿಲಿಲ್ಲಲೆ. ಸತ್ತರು ನಾನು ಹಳ್ಳಿ, ಕುಣಿ ತನಕ ಬರಬೇಡ ನೀ ಮಳ್ಳಿ. ಜಾತಿ ನೋಡಿ ಪ್ರೀತಿ ಮಾಡಿಲ್ಲ ಕುಳ್ಳಿ, ನೀ ನನ್ನ ಪಾಲಿನ ದೇವತೆ ಅಂತ ಕಟ್ತಿದ್ದೆ ತಾಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನನ್ನ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.